ನಾವು ಸರ್ಕಾರಕ್ಕೆ ಕೇಳ್ತಾ ಇರೋದು ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ ನಲವತ್ತೊಂಬತ್ತು ವರ್ಷಗಳ ಇತಿಹಾಸದಲ್ಲಿ ಗುರು ರಕ್ಷಕರಿಗೆ ಕೇವಲ ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಎಲ್ಲ ಡ್ಯೂಟಿ ಸಾಂದರ್ಭಿಕ ಡ್ಯೂಟಿ ಈ ಸಾಂದರ್ಭಿಕ ಡ್ಯೂಟಿ ಅಂದ್ರೆ ಗಣೇಶ್ ಬಂದೋಬಸ್ತ್ ಹನುಮ ಜಯಂತಿ ಬಂದೋಬಸ್ತ್ ಚುನಾವಣೆ ಬಂದೋಬಸ್ತ್ ಸರ್ಕಾರಿ ಕಾರ್ಯಕ್ರಮಕ್ಕೆ ಬಂದೋಬಸ್ತ್ ಮಾತ್ರ ನಮ್ಮನ್ನು ಬಳಸೊಂತ ಇದ್ದಾರೆ ಎಲ್ಲಾ ಸೇರಿ ಕೇವಲ ಮೂರು ತಿಂಗಳಾಗುತ್ತೆ ನಾವು ಗುರುಕ್ಷರ ಹಾಕೊಂಡು ನಾವು ಗುರುಕ್ಷಕರು ಯೂನಿಫಾರ್ಮ್ ಹಾಕೊಂಡು ಅವ್ರ ಕರ್ತವ್ಯ ಎಲ್ಲ ನಲವತ್ತೊಂಬತ್ತು ವರ್ಷದಿಂದ ಮಾಡ್ಕೊಂಡ್ ಬಂದಿದೀವಿ ಪಕ್ಕದ ಆಂಧ್ರ ರಾಜ್ಯದಲ್ಲಿ ಮುನ್ನೂರ ಕರ್ತವ್ಯ ಕೊಟ್ಟಿದ್ದಾರೆ ತೆಲಂಗಾಣದಲ್ಲಿ ಮೊನ್ನೆ ಮೂವತ್ತು ಸಾವಿರ ಸಂಬಳ ಮಾಡಿದ್ದಾರೆ ಮೂವತ್ತು ಸಾವಿರ ಸೇವಾ ಭದ್ರತೆ ಕೊಡಬೇಕು ಅಂತ ಯೋಚನೆ ಮಾಡ್ತಿರೋ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರೆ ಕರ್ನಾಟಕ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯ ಮುಖ್ಯಮಂತ್ರಿ ಅನ್ನಿಸ್ಕೊಂಡಿದ್ದೀರಿ ಬಡವರ ಮುಖ್ಯಮಂತ್ರಿ ಅನ್ನಿಸ್ಕೊಂಡಿದ್ದೀರಿ ಬಡವರಿಗೆ ಗ್ಯಾರಂಟಿಗಳು ಕೊಟ್ಟಿದ್ದೀರಿ ಅದಕ್ಕೆ ಸ್ವಾಗತ ಮಾಡ್ತಾ ಇದೀವಿ ನಾವೇನ್ ಶ್ರೀಮಂತ್ರ ಈ ಗೋರಕ್ಷಕರ ಪೋಷಕರಾಗಿ ನಾವು ಕೇಳ್ತಾ ಇದ್ದೀವಿ ಗೊತ್ತಲ್ಲ ಇಪ್ಪತ್ತೇಳು ಸಾವಿರ ಜನ ಪೋಷಕರು ಬರಕ್ ರೆಡಿ ಇದ್ರು ಆ ಇಪ್ಪತ್ತೇಳು ಸಾವಿರ ಜನ ಪೋಷಕರಿಗೆ ಮೊನ್ನೆ ಲಾಟಿ ಚಾರ್ಜ್ ಆಯ್ತಾ ಅಂತೇಳಿ ನಮಗೆ ಸರಿಯಾದ ಟೆಂಟ್ ಕೊಟ್ಟಿಲ್ಲ ಸರಿಯಾದ ಜಾಗ ಕೊಟ್ಟಿಲ್ಲ ಇಪ್ಪತ್ತೇಳು ಸಾವಿರ ಜನ ಓಟ್ ನಿಂತವ್ರೆ ನಾಳೆ ಕರ್ರವ್ರು ಬರ್ತಾರೆ ಸರ್ಕಾರ ಬಂದು ನಮಗೆ ಸ್ಪಂದನೆ ಕೊಟ್ಟಿಲ್ಲ ಅಂದ್ರೆ ಅವರು ಟ್ರ್ಯಾಕ್ಟರ್ ಅಲ್ಲಿ ಬಸ್ ಅಲ್ಲಿ ಟ್ರೈನ್ ಅಲ್ಲಿ ನಡ್ಕೊಂಡ್ ಮರಕ್ಕೆ ಇಪ್ಪತ್ತೇಳು ಸಾವಿರ ಪೋಷಕರು ಬರಬೇಡ್ರಪ್ಪ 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 ಟೆಂಟ್ ಸಣ್ಣದು ಅಲ್ಲಿ ಪೊಲೀಸ್ ಕೊಟ್ಟೇ ಇಲ್ಲ ಸಣ್ಣ ಟೆಂಟ್ ಕೊಟ್ಟವ್ರೆ ಅಂತ ಹೇಳಿ ಹೇಳಿ ಅವ್ರು ಅವಾಯ್ಡ್ ಮಾಡಿದ್ದಕ್ಕೆ ಆದ್ರೂ ಈ ಟೆಂಟ್ ಅಷ್ಟೇ ಅವರೆಲ್ಲ ರೆಡಿ ಇದಾರೆ ಪದಕ್ಕೆ ನೀವು ಏನು ಮಾನ್ಯ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ ಅಸೆಂಬ್ಲಿಯಲ್ಲಿ ನೀವು ಏನು ಭರವಸೆ ಕೊಟ್ಟಿದ್ರಿ ಮುನ್ನೂರ ಕರ್ತವ್ಯ ಕೊಡ್ತೀವಿ ಪ್ರೊಡಕ್ಷನ್ ವೇತನ ಜಾಸ್ತಿ ಮಾಡ್ತೀವಿ ಪ್ರೊಡಕ್ಷನ್ಗೆ ಸಮಾನ ವೇತನ ಕೊಡ್ತೀವಿ ಕೊಟ್ಟ ಮಾತಿಗೆ ತಪ್ಪಲ್ಲ ಅಂತ ಏನು ಹೇಳಿದಿರಿ ನೀವು ಕೊಟ್ಟ ಮಾತಿಗೆ ನೀವು ತಪ್ಪದಂಗೆ ಏನು ಗುರುಕ್ಷಕರಿದ್ದೇನೆ ಇಪ್ಪತ್ತೇಳು ಸಾವಿರ ಜನ ಗೋರಕ್ಷಕರಲ್ಲಿ ಯಾರೇ ಯಾರೇ ಆಪತ್ ಕಾಲದಲ್ಲಿ ಸತ್ತಾದ್ರೆ ಅಂತ ಗೋರಕ್ಷಕರಿಗೆ ಕನಿಷ್ಠ ಪಕ್ಷ ಇಪ್ಪತ್ತು ಲಕ್ಷ ಪರಿಹಾರ ಕೊಡಬೇಕು ಮಕ್ಕಳಿಗೆ ಸರ್ಕಾರಿ ಕೆಲಸ ಕೊಡಬೇಕು ನಿವೃತ್ತಿಗರು ನಿವೃತ್ತರಾದ್ರೆ ಬೇರೆ ಬೇರೆ ಇಲಾಖೆಯವರು ಇದೇ ರೀತಿ ಕೆಲಸ ಮಾಡ್ತಾರೆ ಹತ್ತು ಲಕ್ಷ ಹಿಡಿಕೆ ಕೊಡ್ತಾ ಇದ್ರಿ ನಾವೇನ್ ಪಾಪ ಮಾಡಿದೀವಿ ಸ್ವಾಮಿ ನಮ್ಮವರು ವಯಸ್ಸಾಗಿ ನಿವೃತ್ತರಾದ್ರೆ ಬರಿ ಕೈಲಿ ಹೋಗ್ಬೇಕಾ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ ನಮಗೂ ಕೂಡ ಹತ್ತು ಲಕ್ಷ ಹಿಡಿಕೆ ಕೊಡಬೇಕು ವಿಧಾನಸೌಧದಲ್ಲಿ ಏನ್ ಅಸೆಂಬ್ಲಿ ನಡೀತಾರೆ ನಿಮ್ಮ ಬಂದ ಬಸ್ಗೆ ಪೊಲೀಸ್ ಎಷ್ಟು ಸಂಖ್ಯೆ ಇದಾರೆ ನಮ್ಮವರು ಅಷ್ಟೇ ಸಂಖ್ಯೆ ಇದ್ರೆ ಬೆಳಗಾವಿ ಎಲ್ಲಿ ನೋಡಿದ್ರು ಒಬ್ರು ಪೊಲೀಸ್ ಇದ್ದಾರೆ ನಮ್ಮವರು ಇದಾರೆ ನಾವೇನು ಪೊಲೀಸ್ ಅಷ್ಟು ಸಂಬಳ ಕೊಡಿ ಅಂತ ಕೇಳ್ತಾ ಇಲ್ಲ ಅವ್ರ ತರ ಪರ್ಮಿಟ್ ಮಾಡಿ ಅಂತ ಕೇಳ್ತಾ ಇಲ್ಲ ನಮ್ಗೆ ಕೇವಲ ಕೇಳ್ತಾ ಇದ್ದಾವೆ ಮುನ್ನೂರ ಅರವತ್ತೈದು ಕರ್ತವ್ಯ ಕೊಡಿ ಅಂತ ಇದಾವೆ ಮಾತಾ ಇದ್ದೀವಿ ಈ ಗುರಕ್ಷರಿಗೆ ಪೂರತ್ ಊಟ ಸಿಗ್ತಾ ಇಲ್ಲ ಇವರಿಗೆ ಸರಿಯಾದ ಕೂಲಿ ಸಿಗ್ತಾ ಇಲ್ಲ ಇಲ್ಲಿ ಕೊಡ್ತಾ ಇರೋ ನೀವು ಗೌರವಧನ ಮೂರ್ತಿ ಗೊತ್ತ Obrigado.